ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ one of the important session ತಗೊಂಡು ಬಂದಿದ್ದೀವಿ. ಇವತ್ತಿನ ವಿಡಿಯೋದಲ್ಲಿ ಪ್ರಪಂಚದ ಪ್ರಮುಖ ಪರ್ವತಗಳು ಮತ್ತು ಪ್ರಪಂಚದ ಪ್ರಮುಖ ಪರ್ವತ ಶ್ರೇಣಿಗಳು, world important mountain and mountain ranges ಬಗ್ಗೆ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಸೊ ಸ್ನೇಹಿತರೆ, ಇದೊಂದೇ ವಿಡಿಯೋದಿಂದ ನಿಮಗೆ ಸಂಪೂರ್ಣವಾಗಿ ಪ್ರಪಂಚದ ಪ್ರಮುಖ ಪರ್ವತ ಮತ್ತು ಪರ್ವತ ಶ್ರೇಣಿಗಳ ಕುರಿತಾದ ಮಾಹಿತಿ ಸಿಗುತ್ತೆ ಅಂತ ಹೇಳ್ತಾ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ, ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ. ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ: ಪ್ರಪಂಚದ ಅತಿ ಎತ್ತರದ ಪರ್ವತ ಯಾವುದು? ಎತ್ತರದ ಪರ್ವತ ಶಿಖರ ಯಾವುದು? ಸರಿಯಾದ ಉತ್ತರ Mount Everest. Option A is the right answer. ಸಾಮಾನ್ಯವಾಗಿ ಇದೆಲ್ಲರಿಗೂ ಗೊತ್ತಿರುತ್ತೆ, ಮೌಂಟ್ ಎವರೆಸ್ಟ್ ಪ್ರಪಂಚದ ಅತಿ ಎತ್ತರದ ಶಿಖರ ಅಂತೇಳಿ, ಅತಿ ಎತ್ತರದ ಪರ್ವತ ಅಂತೇಳಿ. ಹಾಗಾದರೆ ಇದರ ಎತ್ತರ ಎಷ್ಟಿದೆ? ತುಂಬ ಇಂಪಾರ್ಟೆಂಟ್, ನೋಟ್ ಮಾಡ್ಕೊಳ್ಳಿ. ಮೌಂಟ್ ಎವರೆಸ್ಟ್ನ ಎಕ್ಸಾಕ್ಟ್ ಎತ್ತರ ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು ಪಾಯಿಂಟ್ ಎಂಟು ಆರು ಮೀಟರ್ ಮೌಂಟ್ ಎವರೆಸ್ಟ್ನ ಎತ್ತರ. ಇದು ಹಿಮಾಲಯದ ಒಂದು ಭಾಗವಾಗಿದೆ, ಹಿಮಾಲಯದ ಭಾಗವಾಗಿದೆ. ಹಾಗಾದರೆ ಮೌಂಟ್ ಎವರೆಸ್ಟ್ ಯಾವ ದೇಶದಲ್ಲಿದೆ ಕೇಳಿದ್ರೆ ಇದು ನೇಪಾಳದಲ್ಲಿದೆ. ಮೌಂಟ್ ಎವರೆಸ್ಟ್ ನೇಪಾಳದಲ್ಲಿರುವಂಥದ್ದು. ನೇಪಾಳದಲ್ಲಿ ಇದಕ್ಕೆ ಇನ್ನೊಂದು ಹೆಸರಿಂದ ಕರೀತಾರೆ, ಏನು ಕೇಳಿದ್ರೆ ಸಾಗರ ಮಾತಾ ಇನ್ ನೇಪಾಳ್. ಮೌಂಟ್ ಎವರೆಸ್ಟ್ಗೆ ನೇಪಾಳದಲ್ಲಿ ಏನಂತೇಳಿ ಕರೀತಾರೆ ಕೇಳಿದ್ರೆ ಸಾಗರ ಮಾತಾ ಅಂತ ಕರೀತಾರೆ. ಮೌಂಟ್ ಎವರೆಸ್ಟಿಗೆ ಸಂಬಂಧಪಟ್ಟಂಥ ಒಂದು ಇಂಪಾರ್ಟೆಂಟ್ Current affairs ಇದೆ, ನೋಟ್ ಮಾಡ್ಕೊಳ್ಳಿ. ಮೌಂಟ್ ಎವರೆಸ್ಟನ್ನು ಕಾಮಿ ರೀತಾ ಶರ್ಮಾ ಅವರು, ಕಾಮಿ ರೀತಾ ಶೆರ್ಫಾ ಇವರು ಇಪ್ಪತ್ತಾರು ಸಾರಿ ಹತ್ತುವುದರ ಮೂಲಕ ವರ್ಲ್ಡ್ ರೆಕಾರ್ಡನ್ನು ಮಾಡಿದ್ದಾರೆ. ಇವರು ಯಾವ ದೇಶದವರು ಕೇಳಿದ್ರೆ ಅಗೈನ್ ಇವರು ನೇಪಾಳದವರು. ಈ ಎಲ್ಲ ಅಂಶಗಳು ಮೌಂಟ್ ಎವರೆಸ್ಟ್ನ ಕುರಿತಾಗಿ ನೆನಪಿರಲಿ. ಪ್ರಪಂಚದ ಅತಿ ಉದ್ದವಾದ ಪರ್ವತ ಶ್ರೇಣಿ ಯಾವುದು? ನೋಡಿ, ಎತ್ತರವಾದ ಪರ್ವತ ಯಾವುದು ಅಂತ ಕೇಳಿದ್ರೆ ಮೌಂಟ್ ಎವರೆಸ್ಟ್. ಹಾಗಾದರೆ ಉದ್ದವಾದ ಪರ್ವತ ಶ್ರೇಣಿ, longest longest mountain range longest mountain range ಯಾವುದು ಅಂತ ಕೇಳಿದ್ರೆ ಸರಿಯಾದ ಉತ್ತರ ಆಂಡಿಸ್ ಪರ್ವತ ಶ್ರೇಣಿ. Option D is the right answer. ಹಾಗಾದರೆ ಆಂಡಿಸ್ ಪರ್ವತ ಶ್ರೇಣಿ ಎಲ್ಲಿದೆ, ಯಾವ ಖಂಡದಲ್ಲಿದೆ ಕೇಳಿದ್ರೆ ಇದು ದಕ್ಷಿಣ ಅಮೆರಿಕದಲ್ಲಿದೆ. ದಕ್ಷಿಣ ಅಮೆರಿಕ ಖಂಡದಲ್ಲಿದೆ. ಇಂಪಾರ್ಟೆಂಟ್ ಇದೆ ಅಂಶ, ನೋಟ್ ಮಾಡ್ಕೊಳ್ಳಿ. ದಕ್ಷಿಣ ಅಮೆರಿಕ ಖಂಡದಲ್ಲಿ ಇದೆ. ಇದರ ಉದ್ದ ಎಷ್ಟು ಹಾಗಾದರೆ? ಪ್ರಪಂಚದ ಅತಿ ಉದ್ದವಾದ ಪರ್ವತ ಶ್ರೇಣಿಯಾದ ಆಂಡಿಸ್ ಪರ್ವತ ಶ್ರೇಣಿ ಉದ್ದ ಎಷ್ಟು ಕೇಳಿದ್ರೆ ಏಳು ಕಿಲೋಮೀಟರ್, ಸಾರಿ ಏಳು ಸಾವಿರ ಕಿಲೋಮೀಟರ್, ಏಳು ಸಾವಿರ ಕಿಲೋಮೀಟರ್. ನೋಟ್ ಮಾಡ್ಕೊಳ್ಳಿ, ಏಳು ಸಾವಿರ ಕಿಲೋಮೀಟರ್. ಈ ಆಂಡೀಸ್ ಪರ್ವತ ಶ್ರೇಣಿಯ ಎತ್ತರವಾದ ಪರ್ವತ ಯಾವುದು? ಪರ್ವತ ಯಾವುದು ಕೇಳಿದ್ರೆ ಅಕನ್ಕಾಗುವಾ. ಈ ಆಂಡೀಸ್ ಪರ್ವತ ಶ್ರೇಣಿಯ ವಿಶೇಷತೆ ಏನು ಕೇಳಿದ್ರೆ ಇದು ಏಳು ದೇಶಗಳಲ್ಲಿ ಹರಡಿದೆ. ಏಳು ದೇಶಗಳಲ್ಲಿ ಹರಡಿದೆ. ಕೇಳ್ತಾರೆ ಆಂಡೀಸ್ ಪರ್ವತ ಶ್ರೇಣಿ ಎಷ್ಟು ದೇಶಗಳಲ್ಲಿ ಹರಡಿದೆ ಅಂತೇಳಿ. ಏಳು ದೇಶಗಳು ಯಾವುದ್ಯಾವುದು ಅಂತ ನೋಡ್ತಾ ಹೋದರೆ Colombia, Colombia, Argentina, Colombia, Argentina, Chile, Bolivia, Peru, Ecuador. ಹಾಗೂ ವೆನೆಜುವೆಲಾ. ಈ ಏಳು ದೇಶಗಳಲ್ಲಿ ಹರಡಿರುವಂಥ ಆಂಡೀಸ್ ಪರ್ವತ ಶ್ರೇಣಿ ಏಳು ಸಾವಿರ ಕಿಲೋಮೀಟರ್ ಉದ್ದವಿದ್ದು ಪ್ರಪಂಚದ ಅತಿ ಉದ್ದವಾದ ಪರ್ವತ ಶ್ರೇಣಿ ಅನ್ಸ್ಕೊಂಡಿದೆ. ರಾಕಿ ಪರ್ವತ ಶ್ರೇಣಿ ಯಾವ ಖಂಡದಲ್ಲಿದೆ? ಸರಿಯಾದ ಉತ್ತರ ಇದು ಉತ್ತರ ಅಮೆರಿಕ ಖಂಡದಲ್ಲಿದೆ. Option is the right answer. Rocky ಪರ್ವತ ಶ್ರೇಣಿ ಉತ್ತರ ಅಮೆರಿಕ ಖಂಡದಲ್ಲಿದೆ. ಮೌಂಟ್ ಆಲ್ಬರ್ಟ್ಸ್ ಅನ್ನೋದು ಮೌಂಟ್ ಆಲ್ಬರ್ಟ್ಸ್ ಅನ್ನೋದು ರಾಕಿ ಪರ್ವತ ಶ್ರೇಣಿಯ ಎತ್ತರವಾದ ಪರ್ವತವಾಗಿದೆ. ಎತ್ತರವಾದ ಪರ್ವತ ಯಾವ ಖಂಡದಲ್ಲಿದೆ ಕೇಳಿದ್ರೆ ಉತ್ತರ ಅಮೆರಿಕ ಖಂಡದಲ್ಲಿದೆ. ಮೌಂಟ್ ದಿನಾಲಿ ಯಾವ ಖಂಡದಲ್ಲಿದೆ? ಸರಿಯಾದ ಉತ್ತರ ಇದು ಇದು ಕೂಡ ಉತ್ತರ ಅಮೆರಿಕದಲ್ಲಿರುವಂಥದ್ದು ಮೌಂಟ್ ದಿನಾಲಿ. ಮೌಂಟ್ ದಿನಾಲಿಯಲ್ಲಿರುವಂತಹ ಎತ್ತರವಾದ ಶಿಖರ ಯಾವುದು ಕೇಳಿದ್ರೆ ನೋಡಿ, ಇದಕ್ಕೆ ಇನ್ನೊಂದು ಹೆಸರಿದೆ ಮೌಂಟ್ ಮೆಕೆನ್ಲಿ ಅಂತೇಳಿ. ಮೌಂಟ್ ಮೆಕೆನ್ಲಿ ಇದು ಇನ್ನೊಂದು ಹೆಸರು. ಇದೊಂದು ಪರ್ವತ ಆಗಿದೆ, ಪರ್ವತ ಶ್ರೇಣಿ ಅಲ್ಲ, ಇದೊಂದು ಪರ್ವತ ಮೌಂಟ್ ಮೆಕೆನ್ಲಿ ಅಂತ ಕರೀತಾರೆ. ಇದು ಯು ಎಸ್ ಎನ ಎತ್ತರವಾದಂತಹ ಒಂದು ಪರ್ವತ, ಅಮೆರಿಕದ ಎತ್ತರವಾದ ಪರ್ವತವಾಗಿದೆ. ಅಮೆರಿಕದ ಎತ್ತರವಾದ ಪರ್ವತ, ಉತ್ತರ ಅಮೆರಿಕ ಖಂಡದ ಎತ್ತರವಾದ ಪರ್ವತ ಕೂಡ ಹೌದು. ಉತ್ತರ ಅಮೆರಿಕ ಖಂಡದ ಎತ್ತರವಾದ ಪರ್ವತ ಕೂಡ ಹೌದು ಇದು. ಅಪಲಾಚನ್ ಪರ್ವತ ಶ್ರೇಣಿ ಯಾವ ಖಂಡದಲ್ಲಿದೆ? ಅಪಲಾಚನ್ ಪರ್ವತ ಶ್ರೇಣಿ ಯಾವ ಖಂಡದಲ್ಲಿದೆ ಕೇಳಿದ್ರೆ ಇದು ಕೂಡ ಉತ್ತರ ಅಮೆರಿಕದಲ್ಲಿ ಇರುವಂಥದ್ದು. Option A is the right answer. ಇದರಲ್ಲಿ ಎತ್ತರವಾದ ಶಿಖರ ಯಾವುದು ಕೇಳಿದ್ರೆ, ಪರ್ವತ ಯಾವುದು ಕೇಳಿದ್ರೆ ಈ ಅಪಲಾಚನ್ ಪರ್ವತ ಶ್ರೇಣಿಯಲ್ಲಿ ಮೌಂಟ್ ಮಿಚೆಲಿ ಎತ್ತರವಾದ ಪರ್ವತವಾಗಿದೆ. ಇದರ ಎತ್ತರ ಎಷ್ಟಿದೆ ಕೇಳಿದ್ರೆ ಎರಡು ಸಾವಿರದ ಮೂವತ್ತೇಳು ಮೀಟರ್. ಅಟ್ಲಾಸ್ ಪರ್ವತ ಶ್ರೇಣಿ ಯಾವ ಖಂಡದಲ್ಲಿದೆ? ಸರಿಯಾದ ಉತ್ತರ ಇದು ಆಫ್ರಿಕಾ ಖಂಡದಲ್ಲಿ ಇರುವಂಥದ್ದು ಅಟ್ಲಾಸ್ ಪರ್ವತ ಶ್ರೇಣಿ. Option B is the right answer. Africa ಖಂಡದಲ್ಲಿದೆ ಇದು. ಇದರ ಅತಿ ಇದು ಆಫ್ರಿಕಾದ ಅತಿ ಉದ್ದವಾದ ಪರ್ವತ ಶ್ರೇಣಿ. ಆಫ್ರಿಕಾದ ಅತಿ ಉದ್ದವಾದ ಪರ್ವತ ಶ್ರೇಣಿಯಾಗಿದೆ. ಯಾವುದು? ಅಟ್ಲಾಸ್ ಪರ್ವತ ಶ್ರೇಣಿ ಆಫ್ರಿಕಾದ ಅತಿ ಉದ್ದವಾದ ಪರ್ವತ ಶ್ರೇಣಿಯಾಗಿದೆ. ಇದರಲ್ಲಿರುವ ಎತ್ತರವಾದ ಪರ್ವತ ಯಾವುದು ಕೇಳಿದ್ರೆ ಮೌಂಟ್ ಟಾಬ್ಕಲ್. ಎತ್ತರವಾದ ಪರ್ವತ. ಈ ಮೌಂಟ್ ಟಾಬ್ಕಲ್ ಎಲ್ಲಿದೆ ಅಂತ ಕೇಳಿದ್ರೆ ಮೊರಕ್ಕೋ ದೇಶದಲ್ಲಿದೆ. ನೋಡಿ, ಆಫ್ರಿಕಾದ ಅತಿ ಉದ್ದವಾದ ಪರ್ವತ ಶ್ರೇಣಿಯಾದ ಅಟ್ಲಾಸ್ ಪರ್ವತ ಶ್ರೇಣಿಯ ಅತಿ ಎತ್ತರವಾದ ಪರ್ವತ ಯಾವುದು ಅಂತ ಕೇಳಿದರೆ ಮೌಂಟ್ ಟಾಬ್ಕಲ್ ಗೊತ್ತಿರಲಿ. ಆಫ್ರಿಕಾ ಖಂಡದ ಅತಿ ಎತ್ತರವಾದ ಪರ್ವತ ಯಾವುದು? ಸರಿಯಾದ ಉತ್ತರ Kilimanjaro, Mount Kilimanjaro. Option B is the right answer. ಇದು ತಾಂಜೇನಿಯಾ ದೇಶದಲ್ಲಿದೆ. ತಾಂಜಾನಿಯಾ ದೇಶದಲ್ಲಿದೆ. ಇದರ ಎತ್ತರ ಐದು ಸಾವಿರದ ಎಂಟುನೂರ ತೊಂಬತ್ತೈದು ಮೀಟರ್. ಕಾಕೇಶಿಯಸ್ ಪರ್ವತ ಶ್ರೇಣಿ ಯಾವ ಖಂಡದಲ್ಲಿದೆ? ಸರಿಯಾದ ಉತ್ತರ ಇದು ಯುರೋಪ್ ಖಂಡದಲ್ಲಿ ಇರುವಂಥದ್ದು. ಇದರ ವಿಶೇಷತೆ ಏನು ಕೇಳಿದ್ರೆ ಇದು ಯುರೋಪ್ ಮತ್ತು ಏಷ್ಯಾದ ಬಾರ್ಡರ್ನಲ್ಲಿದೆ. ಯುರೋಪ್ ಮತ್ತು ಏಷ್ಯಾ ಗಡಿಯಲ್ಲಿದೆ. ಇದರ ಎತ್ತರವಾದ ಶಿಖರ ಯಾವುದು ಕೇಳಿದ್ರೆ, ಪರ್ವತ ಯಾವುದು ಕೇಳಿದ್ರೆ ಮೌಂಟ್ ಎಲ್ಬರ್ಸ್.
ಅತಿ ಎತ್ತರವಾದ ಪರ್ವತ ಈ ಒಂದು ಪರ್ವತ ಶ್ರೇಣಿಯಲ್ಲಿ. ಆಲ್ಪ್ಸ್ ಪರ್ವತ ಶ್ರೇಣಿ ಯಾವ ಖಂಡದಲ್ಲಿದೆ? ಸರಿಯಾದ ಉತ್ತರ ಇದು ಯುರೋಪ್ ಖಂಡದಲ್ಲಿರುವಂಥದ್ದು. Option B is the right answer. Alps ಪರ್ವತ ಶ್ರೇಣಿ ಯುರೋಪ್ ಖಂಡದಲ್ಲಿದೆ, ಯುರೋಪ್ ಖಂಡದಲ್ಲಿ ಇರುವಂಥದ್ದು. ಇದು ಅತಿ ದೊಡ್ಡ ಪರ್ವತ ಶ್ರೇಣಿಯಾಗಿದೆ, ಯುರೋಪ್ನ ಅತಿ ದೊಡ್ಡ ಪರ್ವತ ಶ್ರೇಣಿ. ಪರ್ವತ ಶ್ರೇಣಿ ಯುರೋಪ್ನ ಅತಿ ದೊಡ್ಡ ಪರ್ವತ ಶ್ರೇಣಿಯಾಗಿದೆ ಇದು ಆಲ್ಪ್ಸ್ ಪರ್ವತ ಶ್ರೇಣಿ. ಇದರ ಎತ್ತರವಾದ ಪರ್ವತ ಯಾವುದು ಕೇಳಿದ್ರೆ ಮೌಂಟ್ ಬ್ಲಾಂಕ್. ಎತ್ತರವಾದ ಪರ್ವತ ಮೌಂಟ್ ಬ್ಲಾಂಕ್. ಇದರ ಎತ್ತರ ಎಷ್ಟಿದೆ ಕೇಳಿದ್ರೆ, ಉದ್ದ ಎಷ್ಟಿದೆ ಕೇಳಿದ್ರೆ ಸಾವಿರದ ನೋಡಿ ಆಲ್ಪ್ಸ್ ಪರ್ವತ ಶ್ರೇಣಿಯ ಉದ್ದ ಎಷ್ಟಿದೆ ಕೇಳಿದ್ರೆ ಸಾವಿರದ ಇನ್ನೂರು ಕಿಲೋಮೀಟರ್. ಸ್ಪೇನ್ ಮತ್ತು ಫ್ರಾನ್ಸ್ ನಡುವೆ ಕಂಡುಬರುವ ಪರ್ವತ ಶ್ರೇಣಿ ಯಾವುದು? ಸರಿಯಾದ ಉತ್ತರ ಪೆರಾನೆಸ್ ಪರ್ವತ ಶ್ರೇಣಿ. ಇದು ಸ್ಪೇನ್ ಮತ್ತು ಫ್ರಾನ್ಸ್ ನಡುವೆ ಕಂಡುಬರುತ್ತೆ. ಹಿಂದೂ ಕುಶ್ ಪರ್ವತ ಶ್ರೇಣಿ ಪಾಕಿಸ್ತಾನ ಮತ್ತು ಯಾವ ದೇಶದ ನಡುವೆ ಕಂಡುಬರುತ್ತೆ? ಸರಿಯಾದ ಉತ್ತರ ಇದು ಪಾಕಿಸ್ತಾನ್ ಮತ್ತು ಅಫ್ಘಾನಿಸ್ತಾನ್ ನಡುವೆ ಕಂಡುಬರುವಂಥದ್ದು. ಅಫ್ಘಾನಿಸ್ತಾನ್ ಮತ್ತು ಪಾಕಿಸ್ತಾನದ ನಡುವೆ ಕಂಡುಬರುವಂಥದ್ದು. ಭಾರತ ಮತ್ತು ಮಯನ್ಮಾರ್ ನಡುವೆ ಕಂಡುಬರುವ ಪರ್ವತ ಯಾವುದು? ಸರಿಯಾದ ಉತ್ತರ ಅರಾಕನ್ ಯೋಮಾ ಪರ್ವತ. Option B is the right answer. ಇದು ಭಾರತ ಮತ್ತು ಮಯನ್ಮಾರ್ ನಡುವೆ ಕಂಡುಬರುತ್ತೆ ಅರಾಕನ್ ಯೋಮಾ. ಇದು ಇದಕ್ಕೆ ಇನ್ನೊಂದು ಹೆಸರಿದೆ ರಾಕಿ ರೇಂಜಸ್ ಅಂತ. ರಾಕಿ ರೇಂಜಸ್ ಇನ್ನೊಂದು ಹೆಸರು. ಯುರೋಪ್ ಮತ್ತು ಏಷ್ಯಾವನ್ನು ಬೇರ್ಪಡಿಸುವ ಪರ್ವತ ಶ್ರೇಣಿ ಯಾವುದು? ತುಂಬ ಸರಿ ಎಕ್ಸಾಮಲ್ಲಿ ಕೇಳಿರುವ ಪ್ರಶ್ನೆ. ಸರಿಯಾದ ಉತ್ತರ ಯೂರಲ್ ಪರ್ವತ ಶ್ರೇಣಿ. ಯೂರಲ್ ಪರ್ವತ ಶ್ರೇಣಿ. ಝೂರಾ ಪರ್ವತ ಶ್ರೇಣಿ ಯಾವ ಎರಡು ದೇಶಗಳ ನಡುವೆ ಇದೆ? ಝೂರಾ ಎನ್ನುವಂಥ ಪರ್ವತ ಶ್ರೇಣಿ ಯಾವ ಎರಡು ದೇಶಗಳ ನಡುವೆ ಕಂಡುಬರುತ್ತೆ? ಸರಿಯಾದ ಉತ್ತರ ಫ್ರಾನ್ಸ್ ಮತ್ತು Switzerland. Option C is the right answer, France ಮತ್ತು Switzerland. Great Dividing Range, Great Dividing Range ಎಲ್ಲಿ ಕಂಡುಬರುತ್ತೆ? ಸರಿಯಾದ ಉತ್ತರ ಇದು ಗ್ರೇಟ್ ಡಿವೈಡಿಂಗ್ ರೇಂಜ್ ಆಸ್ಟ್ರೇಲಿಯಾದಲ್ಲಿ ಕಂಡುಬರುತ್ತೆ. Option A is the right answer. ಇದರಲ್ಲಿ ಎತ್ತರವಾದ ಪರ್ವತ ಯಾವುದು ಕೇಳಿದ್ರೆ ಮೌಂಟ್ ಕೋಜಿಸ್ಕೋ.
ಮೌಂಟ್ ಕೊಜಿಸ್ಕೋ ಇದು ಎತ್ತರವಾದ ಪರ್ವತವಾಗಿದೆ. ಅಂಟಾರ್ಟಿಕಾ ಖಂಡದ ಅತಿ ಎತ್ತರವಾದ ಪರ್ವತ ಯಾವುದು? ಅಂಟಾರ್ಟಿಕಾ ಖಂಡದಲ್ಲಿ ಎತ್ತರವಾದ ಪರ್ವತ ಯಾವುದು? ಸರಿಯಾದ ಉತ್ತರ ವಿನ್ಸನ್ ಮಾಸಿಫ್ ಪರ್ವತ. ವಿನ್ಸನ್ ಮಾಸಿಫ್ ಪರ್ವತ, option A is the right answer. ಇದರ ಎತ್ತರ ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೆರಡು ಮೀಟರ್. ಬ್ಲ್ಯಾಕ್ ಫಾರೆಸ್ಟ್ ಮೌಂಟೈನ್ ಈ ಕೆಳಗಿನ ಯಾವ ದೇಶದಲ್ಲಿದೆ? ಸರಿಯಾದ ಉತ್ತರ ಇದು ಜರ್ಮನಿ ದೇಶದಲ್ಲಿರುವಂಥದ್ದು ಬ್ಲ್ಯಾಕ್ ಫಾರೆಸ್ಟ್ ಮೌಂಟೈನ್. ಸುಲೈಮಾನ್ ಪರ್ವತ ಯಾವ ದೇಶದಲ್ಲಿ ಕಂಡುಬರುತ್ತೆ? ಸರಿಯಾದ ಉತ್ತರ ಇದು ಪಾಕಿಸ್ತಾನದಲ್ಲಿ ಇರುವಂಥದ್ದು ಸುಲೈಮಾನ್ ಪರ್ವತ. ಹಿಮಾಲಯ ಪರ್ವತ ಶ್ರೇಣಿಯ ಪೂರ್ವ ಭಾಗದಲ್ಲಿ ಕಂಡುಬರುವ ಪರ್ವತ ಯಾವುದು? ಸರಿಯಾದ ಉತ್ತರ ನಮಚಾ ಬರುವ ಪರ್ವತ. ಇದು ಹಿಮಾಲಯ ಪರ್ವತ ಶ್ರೇಣಿಯ ಪೂರ್ವ ಭಾಗ, ಅಂದರೆ ಇದು ಅರುಣಾಚಲ ಪ್ರದೇಶದಲ್ಲಿ ಕಂಡುಬರುತ್ತೆ. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಸ್ಕಾಂಡಿನೇವಿಯನ್ ಪರ್ವತ ಶ್ರೇಣಿ ಯುರೋಪ್ನ ಯಾವ ದೇಶದಲ್ಲಿ ಕಂಡುಬರುತ್ತೆ? ಆಪ್ಷನ್ಸ್ ಈ ರೀತಿ ಇದೆ. ನಾರ್ವೆ, ಸಾರಿ ಕಂಡು ಬರೋದಿಲ್ಲ, ಯಾವ ದೇಶದಲ್ಲಿ ಕಂಡು ಬರಲ್ಲ ಅಂತೇಳಿ ನಾರ್ವೆ, ಸ್ವೀಡನ್, ಫಿನ್ಲ್ಯಾಂಡ್, ಫ್ರಾನ್ಸ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಮುಂಬರುವಂತಹ T E T police constable ಎಕ್ಸಾಮಿಗೋಸ್ಕರ ಒಂದು ಪ್ರಮುಖವಾದ ಸೀರೀಸ್ಗಳನ್ನು ನಾವು ನೀಡ್ತಾ ಇದ್ದೀವಿ. ಇದರಲ್ಲಿ ಆರರಿಂದ ಹನ್ನೆರಡನೇ ತರಗತಿ ಸರ್ಕಾರಿ ಪುಸ್ತಕಗಳ ಒಂದು ಶ್ರೇಣಿಯಾಗಿದೆ. ಇದು ಸರ್ಕಾರಿ ಪುಸ್ತಕಗಳನ್ನು ಒಳಗೊಂಡಂಥ ಒಂದು ಶ್ರೇಣಿ. ಇದರಲ್ಲಿ ಇತಿಹಾಸ, ಭೂಗೋಳ, ಸಂವಿಧಾನ, ವಿಜ್ಞಾನ, ಅರ್ಥಶಾಸ್ತ್ರ. ಸೊ ಈ ಒಂದು ಸಿ ಸರಣಿಯಲ್ಲಿ, ಈ ಒಂದು ಸೀರೀಸ್ನಲ್ಲಿ ಆರರಿಂದ ಹನ್ನೆರಡನೇ ತರಗತಿ ಸರ್ಕಾರಿ ಪುಸ್ತಕಗಳ ಚಾಪ್ಟರ್ ವೈಸ್ ಕ್ವಶನ್ ಆನ್ಸರ್ ನಿಮಗೆ ಸಿಗುತ್ತೆ. ಸೊ ಈ ಸರಣಿಯ ಸದುಪಯೋಗ ಮಾಡ್ಕೊಳ್ಳಿ. ಮತ್ತು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ complete current affairs, monthly wise current affairs ಮತ್ತು ಟ್ರೆಂಡಿಂಗ್ ಟಾಪಿಕ್ಗಳ Current affairs ಕೂಡ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಭ್ಯ ಇದೆ. ಈ ಎಲ್ಲ ಸರಣಿಗಳ ಸದುಪಯೋಗ ಮಾಡ್ಕೊಳ್ಳಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.